ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತಂದ್ರೆ ಕೇವಲ ಅದು ಆಟ ಮಾತ್ರ ಆಗಿರೋದಿಲ್ಲ, ಕೋಟ್ಯಾಂತರ ಜನರ ಭಾವನೆ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ ಫೈನಲ್ ನಲ್ಲಿ ಭಾರತ ಪಾಕಿಸ್ತಾನವನ್ನ ಐದು ವಿಕೆಟ್ಗಳಿಂದ ಮಣಿಸಿ ದಾಖಲೆಯ ಒಂಬತ್ತನೇ ಪ್ರಶಸ್ತಿಯನ್ನ ಗೆದ್ಕೊಂಡಿದೆ. Tilak Verma ಅರ್ಧಶತಕ, ಕುಲ್ದೀಪ್ ಯಾದವ್ ಅವರ ನಾಲ್ಕು ವಿಕೆಟ್ ನೆರವಿನಿಂದ ಟೀಮ್ ಇಂಡಿಯಾ ಈ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಆಯಿತು. ಪ್ರಧಾನಿ ಮೋದಿ ಅವರು ಕೂಡ ಯಾವ ರೀತಿ ಅಭಿನಂದಿಸಿದ್ದಾರೆ ಗೊತ್ತಾ? ತಮ್ಮ ಎಕ್ಸ್ಪೋಸ್ಟ್ ನಲ್ಲಿ, ಮೈದಾನದಲ್ಲಿ ಆಪರೇಷನ್ ಸಿಂಧೂರ್, ಫಲಿತಾಂಶ ಒಂದೇ, ಭಾರತಕ್ಕೆ ಜಯ, ನಮ್ಮ ಕ್ರಿಕೆಟಿಗರಿಗೆ ಅಭಿನಂದನೆಗಳು ಅಂತ ಬರೆದುಕೊಂಡಿದ್ದಾರೆ. ಸೊ ಇಡೀ ದೇಶಾದ್ಯಂತ ಇದು ಹೆಚ್ಚು ಸಂಭ್ರಮಕ್ಕೆ ಕಾರಣ ಅಂತಾನು ಹೇಳ್ಬಹುದು. ಇನ್ನು ಪಾಕಿಸ್ತಾನದ ಆಟಗಾರರ ಜೊತೆ ಶೇಕ್ ಹ್ಯಾಂಡ್ ಮಾಡದೇ ಇರೋದ್ರಿಂದ ಹಿಡಿದು ಪಾಕ್ ಸಚಿವ Mohsin Naqvi ಕೈಯಿಂದ ಪ್ರಶಸ್ತಿ ಸ್ವೀಕರಿಸೋದಕ್ಕೆ ರಿಜೆಕ್ಟ್ ಮಾಡೋ ತನಕ ಅನೇಕ ಘಟನೆಗಳಿಗೆ ಈ ಫೈನಲ್ ಮ್ಯಾಚ್ ಸಾಕ್ಷಿಯಾಯಿತು. ಅದರಲ್ಲಂತೂ ಕೆಲವರು SuryaKumar Yadav ನಡೆಯನ್ನ ಟೀಕೆ ಮಾಡ್ತಾ ಇದ್ದಾರೆ, ಟೀಮ್ ಇಂಡಿಯಾ ಆಟಗಾರರ ನಡೆಯನ್ನ ಟೀಕೆ ಮಾಡ್ತಾ ಇದ್ದಾರೆ. ಇದೆಲ್ಲ ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ತುಂಬಾನೇ ಚರ್ಚೆಗಳಾಗ್ತಾ ಇದೆ. ಏಷ್ಯಾ ಕಪ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ team India Asian cricket council ಅಧ್ಯಕ್ಷ ಹಾಗೆ ಪಾಕಿಸ್ತಾನದ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷ Mohsin Naqvi ಅವರಿಂದ ಟ್ರೋಫಿಯನ್ನ ಇಸ್ಕೊಳ್ಳೋದಕ್ಕೆ ನಿರಾಕರಿಸಿ ಎಮಿರೇಟ್ಸ್ ಮಂಡಳಿಯ ಉಪಾಧ್ಯಕ್ಷ ಖಾಲಿದ್ ಅಲ್ ಸರೂನಿ ಅವರಿಂದ ಏಷ್ಯಾ ಕಪ್ ಟ್ರೋಫಿಯನ್ನ ಸ್ವೀಕರಿಸೋದಕ್ಕೆ ಮುಂದಾಯಿತು. ಆದ್ರೆ ನಖ್ವಿ ಮಾತ್ರ ಅದಕ್ಕೆ ಒಪ್ಲಿಲ್ಲ. ನಂತರ ಭಾರತ ಟ್ರೋಫಿ ಇಸ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ. ಟ್ರೋಫಿ ಇಲ್ಲದೆ ವೇದಿಕೆ ಬಳಿ ಸಂಭ್ರಮಾಚರಣೆಯನ್ನ ಮಾಡ್ತು. ಇದೇ ವೇಳೆ ಟ್ರೋಫಿಯನ್ನ ಹಿಂದಕ್ಕೆ ತೆಗೆದುಕೊಳ್ಬೇಕು ಅಂತ ಆದೇಶಿಸಿದ್ರು. ಕಪ್ ವಾಪಸ್ ತೆಗೆದುಕೊಂಡ್ಮೇಲೆ ನಖ್ವಿ ಅವರ ಕ್ರಮವನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಟೀಕೆ ಮಾಡಲಾಗ್ತಾ ಇದೆ. ಇಲ್ಲಿ ಭಾರತೀಯ ಆಟಗಾರರು ಮೈದಾನದಲ್ಲಿ ತಮ್ಮ ವಿಜಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾಗ ಪಾಕಿಸ್ತಾನಿ ಆಟಗಾರರು ಡ್ರೆಸ್ಸಿಂಗ್ ರೂಮ್ಗೆ ವಾಪಸ್ ಹೋಗಿ ಬಾಗಿಲು ಹಾಕೊಳ್ತಾರೆ. ಬಹುಮಾನ ವಿತರಣೆಗೂ ಕೂಡ ಲೇಟ್ ಆಗಿ ಬರ್ತಾರೆ. ಇದ್ರ ಮಧ್ಯೆ ಮೈದಾನಕ್ಕೆ ಬಂದ ಪಾಕಿಸ್ತಾನಿ ಆಟಗಾರರನ್ನ ಭಾರತೀಯ ಅಭಿಮಾನಿಗಳು ಕೂಡ ಭಾರತ್ ಮಾತಾ ಕಿ ಜೈ ಅಂತ, ಇಂಡಿಯಾ ಇಂಡಿಯಾ ಅಂತ ಕೂಗ್ತಾ ಘೋಷಣೆಗಳನ್ನ ಹಾಕೋದ್ರಿಂದ ಹಿಡಿದು ಒಂದಷ್ಟು ಉರ್ಸೋ ಕೆಲಸವನ್ನು ಕೂಡ ಮಾಡಿದ್ರು. ಇನ್ನು ರನ್ನರ್ ಅಪ್ ಸ್ಥಾನದ ಚೆಕ್ ಪಡೆದ ಪಾಕಿಸ್ತಾನಿ ನಾಯಕ ಹೇಗ್ ನಡ್ಕೊಂಡ್ರು, ಆ ವಿಡಿಯೋ ನೀವು ಕೂಡ ನೋಡೇ ಇರ್ತೀರಾ. Salman Ali Agha ಎಲ್ಲರ ಮುಂದೆನೆ ಚೆಕ್ ಇಸ್ಕೊಂಡು ಅಲ್ಲೇ ನೆಲಕ್ಕೆ ಎಸ್ದು ಬಿಡ್ತಾರೆ, ಅಲ್ಲಿಂದ ವಾಪಸ್ ಹೋಗ್ತಾರೆ. ಹೀಗೆ ಏಷ್ಯಾ ಕಪ್ ಟೂರ್ನಿ ಒಂದ್ ರೀತಿ ನಾಟಕೀಯ ರೀತಿಯಲ್ಲೇ ಮುಗ್ದು ಹೋಗುತ್ತೆ. ಈ ಹೈಡ್ರಾಮಾ ಫೈನಲ್ ಪಂದ್ಯಕ್ಕೆ ಮಾತ್ರ ಸೀಮಿತ ಆಗಿರ್ಲಿಲ್ಲ. ಏಷ್ಯಾ ಕಪ್ ಶುರುವಾದಾಗ್ಲಿಂದ ಈ ಡ್ರಾಮಾ ಇಂಡೋ ಪಾಕ್ ನಡುವೆ ನಡೀತಾನೆ ಇತ್ತು. ಆದ್ರೆ ಇದೆಲ್ಲ ಕೂಡ ಶುರುವಾಗಿದ್ದು ಪಾಕ್ ಕ್ರಿಕೆಟಿಗರಿಂದ ಅನ್ನೋದನ್ನ ಇಲ್ಲಿ ಗಮನಿಸಲೇಬೇಕು.
ಸೋಲಿನ ಹತಾಶೆಯಲ್ಲಿ ಭಾರತ ತಂಡವನ್ನ ಮೊದಲು ಕೆಣಕಿದ್ದೆ ಪಾಕಿಸ್ತಾನದ ಆಟಗಾರರು. ಮೈದಾನದಲ್ಲಿ ಭಾರತೀಯರನ್ನ ಕೆಣಕೋ ಸನ್ನೆಗಳನ್ನ ಮಾಡಿದ್ರು, ಹಾಗೆ ಅದನ್ನ ಸಮರ್ಥನೆ ಕೂಡ ಮಾಡ್ಕೊಂಡ್ರು. ಇದೇ ಜಾಸ್ತಿ ಟೀಕೆಯಾಗೋದಕ್ಕೆ ಕಾರಣ ಆಗಿದ್ದು. ಆಕ್ಚುಲಿ ಈ ಸಲ ಏಷ್ಯಾ ಕಪ್ ಅನ್ನ ಆಯೋಜನೆ ಮಾಡಿರೋ ಹಕ್ಕನ್ನ ಭಾರತಕ್ಕೆ ಕೊಡ್ಲಾಯ್ತು. ಆದ್ರೆ ಪಾಕಿಸ್ತಾನ ಭಾರತದಲ್ಲಿ ಆಡೋದಿಲ್ಲ, ನಾವು ಟೂರ್ನಿಯನ್ನ ಬಹಿಷ್ಕರಿಸ್ತೀವಿ ಅಂತ ಬೆದರಿಕೆ ಕೂಡ ಹಾಕ್ತು. ಮಾತುಕತೆಗಳ ನಂತರ ಪಂದ್ಯವನ್ನ ಯುಎಇಗೆ ಶಿಫ್ಟ್ ಮಾಡಿದ್ರು. ಇದು ಭಾರತದ ಹಿತಾಸಕ್ತಿಗೆ ಅನುಗುಣವಾಗೇ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಏಷ್ಯಾ ಕಪ್ನ ಆತಿಥ್ಯ ಪಾಕಿಸ್ತಾನದ್ದಾಗಿತ್ತು. ಆಗ ಭಾರತ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ರಿಜೆಕ್ಟ್ ಮಾಡ್ತು. ನಂತರ ಪಂದ್ಯಗಳನ್ನ ಹೈಬ್ರಿಡ್ ಮಾದರಿಯಲ್ಲಿ ನಡೆಸಲಾಯಿತು. ನಂತರ ಭಾರತದ ಪಂದ್ಯಗಳನ್ನ Dubai ಗೆ ಶಿಫ್ಟ್ ಮಾಡಲಾಗಿತ್ತು. ಸೊ ಎರಡೂ ದೇಶಗಳ ನಡುವಿನ ವ್ಯತ್ಯಾಸಗಳು ಏಳು ದಶಕಗಳಷ್ಟು ಹಳೇದಾದ್ರೂ ಕೂಡ ಕ್ರಿಕೆಟ್ನಲ್ಲಿ ಭಿನ್ನಾಭಿಪ್ರಾಯಗಳು ತೀವ್ರವಾಗ್ತಾನೆ ಇದೆ. ಕೇವಲ ಒಂದೂವರೆ ದಶಕ ಮಾತ್ರ ಕಳೆದಿರೋದು. ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ಭಯೋತ್ಪಾದಕ ದಾಳಿ ಆದ ಮೇಲೆ ಎರಡೂ ದೇಶಗಳ ಪ್ರಮುಖ ಕ್ರೀಡೆಯಾಗಿರೋ ಕ್ರಿಕೆಟ್ನಲ್ಲಿ ಸಮಸ್ಯೆಗಳು ಜಾಸ್ತಿನೇ ಆಗ್ತಾ ಹೋದ್ವು. ಅದಕ್ಕೂ ಮುಂಚೆ ದ್ವಿಪಕ್ಷೀಯ ಸರಣಿಗಳು ಕೂಡ ನಡೀತಾ ಇದ್ವು. ಆದ್ರೆ ಈಗ ಎರಡೂ ದೇಶಗಳು ತಮ್ಮ ದ್ವಿಪಕ್ಷೀಯ ಸರಣಿಯನ್ನ ಸ್ಟಾಪ್ ಮಾಡ್ಬಿಟ್ಟಿವೆ. ಇಬ್ರು ಐಸಿಸಿ ಆಯೋಜನೆ ಮಾಡಿರೋ ಪಂದ್ಯಗಳಲ್ಲಿ ಮಾತ್ರ ಆಡ್ತಾ ಇರುವುದು. ಸೊ ಆ ಪಂದ್ಯಗಳಲ್ಲೂ ಕೂಡ ಆಟಗಾರರ ಮಧ್ಯೆ ಯಾವುದೇ ಗಮನಾರ್ಹವಾಗಿರೋ ಭಿನ್ನಾಭಿಪ್ರಾಯಗಳಿರ್ಲಿಲ್ಲ. ಆದ್ರೆ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ ಆದ್ಮೇಲಂತೂ ಅಂತಹ ಪಂದ್ಯಗಳಲ್ಲೂ ಕೂಡ ಉಭಯ ದೇಶಗಳ ನಡುವೆ ಸಮಸ್ಯೆಗಳು ಉಂಟಾಗೋದಕ್ಕೆ ಶುರುವಾಗ್ಬಿಟ್ಟಿದೆ. ಸೊ ಈಗ ಮುಗಿದಿರೋ ಏಷ್ಯಾ ಕಪ್ ನಲ್ಲೂ ನಾವು ನೋಡಿದ್ದು ಕೂಡ ಅದನ್ನೇ. ಇಂತಹ ಸಮಸ್ಯೆಗಳು ಇನ್ ಮುಂದೆ ಕೂಡ ಕಂಟಿನ್ಯೂ ಆಗೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಭಾರತ ಪಾಕಿಸ್ತಾನ ನಡುವಿನ ಸಂಬಂಧ ಚೆನ್ನಾಗಿಲ್ಲ. ಅನೇಕ ವ್ಯಾಪಾರ ಒಪ್ಪಂದಗಳನ್ನ ಕೂಡ ಸ್ಟಾಪ್ ಮಾಡಲಾಗಿದೆ. ಆದ್ರೆ ಕ್ರಿಕೆಟ್ ಅನ್ನ ಯಾಕೆ ಆಡಬೇಕು, ಪಾಕಿಸ್ತಾನದ ಜೊತೆಗೆ ಭಾರತ ಕ್ರಿಕೆಟ್ ಆಡೋದು ಬೇಡ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹೇಳಿಕೆಗಳಾಗಿರ್ಬೋದು, ಅಭಿಪ್ರಾಯಗಳಾಗಿರ್ಬೋದು, ಬಾಯ್ಕಾಟ್ ಅಭಿಯಾನಗಳು ಕೂಡ ಶುರುವಾದ್ವು. ಇದನ್ನ ಬಹಿಷ್ಕರಿಸಬೇಕು ಅಂತ ಹ್ಯಾಶ್ ಟ್ಯಾಗ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದಷ್ಟು ಪೋಸ್ಟ್ಗಳು ವೈರಲ್ ಆಗಿದ್ದನ್ನ ನಾವು ನೋಡಿದೀವಿ. ಪಂದ್ಯದ ದಿನ ಅಂತೂ ಪ್ರೇಕ್ಷಕರಲ್ಲೂ ಕೂಡ ಇದು ಕಾಣಿಸ್ತು. ಪ್ರೇಕ್ಷಕರಿಂದ ತುಂಬಿರೋ ಸಾಮಾನ್ಯ ಗ್ಯಾಲರಿಗಿಂತ ಭಿನ್ನವಾಗಿ ಈ ಸಲ ಟಿಕೆಟ್ಗಳು ಅಷ್ಟೊಂದು ಸಂಪೂರ್ಣವಾಗಿ ಮಾರಾಟ ಆಗ್ಲಿಲ್ಲ. ಭಾರತ ಪಾಕಿಸ್ತಾನ ಪಂದ್ಯದ ದಿನ I P L franchise Punjab Kings social ಮೀಡಿಯಾದಲ್ಲಿ ತಮ್ಮ ಪ್ರೊಫೈಲ್ ಪೋಸ್ಟ್ನಿಂದ ಪಾಕಿಸ್ತಾನದ ಹೆಸರನ್ನೇ ಕೈಬಿಟ್ಟಿತ್ತು. ಇದೆಲ್ಲವೂ ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯ ಕೇವಲ ಒಂದು ಪಂದ್ಯ ಅಲ್ಲ, ಆದ್ರೆ ಭಾರತದಾದ್ಯಂತ ಒಂದು ಭಾವನೆಯಾಗಿ ಕಂಡುಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ಬೋದು. ಭಾರತ ಪಾಕಿಸ್ತಾನ ದ್ವಿಪಕ್ಷೀಯ ಕ್ರೀಡಾಕೂಟಗಳಿಗೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನದಲ್ಲಿ ನಡೆಯೋ ಸ್ಪರ್ಧೆಗಳಲ್ಲಿ ಭಾರತೀಯ ತಂಡಗಳು ಭಾಗವಹಿಸುವುದಿಲ್ಲ. ಭಾರತದಲ್ಲಿ ನಡೆಯೋ ಸ್ಪರ್ಧೆಗಳಲ್ಲಿ ಪಾಕಿಸ್ತಾನ ಭಾಗಿಯಾಗೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ ಅಂತ ಯುವ ವ್ಯವಹಾರ ಹಾಗೆ ಕ್ರೀಡಾ ಸಚಿವಾಲಯ ತನ್ನ ಹೇಳಿಕೆಯಲ್ಲಿ ತಿಳಿಸಿದ್ದಾಗಿದೆ. ಇದರ ಅರ್ಥ ಭಾರತದ ದೃಢ ನಿಲುವು ಅಂದ್ರೆ ಯಾವುದೇ ಸ್ನೇಹಪರ ಪಂದ್ಯಗಳು ಇರೋದಿಲ್ಲ ಅಂತ.
ಏಷ್ಯಾ ಕಪ್ ಗ್ರೂಪ್ ಹಂತದ ಪಂದ್ಯದ ಸಂದರ್ಭದಲ್ಲೂ ಭಾರತದ ನಾಯಕ SuryaKumar Yadav ಪಾಕಿಸ್ತಾನದ ನಾಯಕ Salman Ali Agha ಅವರ ಜೊತೆ ಶೇಕ್ ಹ್ಯಾಂಡ್ ಮಾಡೋದಕ್ಕೆ ರಿಜೆಕ್ಟ್ ಮಾಡ್ತಾರೆ. ಪಾಕಿಸ್ತಾನದ ತರಬೇತುದಾರ ಮೈಕ್ ಹಸೇನ್ ಇದನ್ನ ನಿರಾಶಾದಾಯಕ ಅಂತ ಕರೀತಾರೆ. ಅಲ್ಲದೆ ಮ್ಯಾಚ್ ರೆಫರಿ ಆಂಡಿ ಪೈಕ್ರಾಫ್ಟ್ ಹೇಳಿದ ನಂತರ ಭಾರತ ಹೀಗೆ ಮಾಡಿದೆ ಅಂತ ಕೂಡ ಆರೋಪಿಸಿ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಐಸಿಸಿಗೆ ದೂರನ್ನ ಕೂಡ ದಾಖಲು ಮಾಡುತ್ತೆ. ಪಾಕಿಸ್ತಾನ ಕ್ರಿಕೆಟ್ ಅಧ್ಯಕ್ಷ ಹಾಗೆ ಪಾಕಿಸ್ತಾನಿ ಸಚಿವ ನಖ್ವಿಯೇ ದೂರನ್ನ ಕೊಡ್ತಾರೆ. ಆದ್ರೆ ಐಸಿಸಿ ಅದಕ್ಕೆ ಮನ್ನಣೆ ಕೊಡದೇ ಇದ್ದಾಗ ಪಾಕ್ ಅಲ್ಲಿಗೆ ಸುಮ್ನಾಗತ್ತೆ. ಇದಾದ್ಮೇಲೆ ಗ್ರೂಪ್ ಹಂತದಲ್ಲಿ ಪಾಕಿಸ್ತಾನಿ ಬೌಲರ್ Harris Rauf ಅವರ ವಿಚಿತ್ರವಾದಂತಹ ಸನ್ನೆ ಕೂಡ ವಿವಾದಾತ್ಮಕವಾಗುತ್ತೆ. ಐಸಿಸಿ ರೌಫ್ ಹಾಗೆ ಪಂದ್ಯವನ್ನ ಸೈನಿಕರಿಗೆ ಅರ್ಪಿಸಿದ Suryakumar Yadav ಗೂ ದಂಡ ವಿಧಿಸುತ್ತೆ. ಆದ್ರೆ ಅದಲ್ಲಿಗೆ ನಿಲ್ಲಿಲ್ಲ. ಫೈನಲ್ ಪಂದ್ಯಕ್ಕೂ ಮುಂಚೆ ಇಬ್ಬರೂ ನಾಯಕರು ಟ್ರೋಫಿ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋ ಸಂಪ್ರದಾಯ ಇದೆ. ಭಾರತದ ನಾಯಕ SuryaKumar Yadav ಕೂಡ ಅದಕ್ಕೆ ಒಪ್ಲಿಲ್ಲ. ಫೈನಲ್ ಪಂದ್ಯಕ್ಕೂ ಮುಂಚೆ ಭಾರತದ ರಾಷ್ಟ್ರಗೀತೆ ಹಾಡುವಾಗ ಪಾಕಿಸ್ತಾನಿ ಆಟಗಾರರಾದ ಶಾಹೀನ್ ಅಫ್ರಿದಿ ಹಾಗೆ Harris Rauf ನಡುವಿನ ಸಂಭಾಷಣೆ ವೈರಲ್ ಆಗುತ್ತೆ. ಇದು ಕೂಡ ಒಂದಷ್ಟು ಟೀಕೆಗಳಿಗೆ ಕಾರಣ ಆಗುತ್ತೆ. ಭಾರತ ಪಂದ್ಯವನ್ನ ಗೆದ್ದು ಟ್ರೋಫಿಯನ್ನ ಕಸಿದುಕೊಂಡ ಮೇಲಂತೂ ಭಾರತೀಯ ಅಭಿಮಾನಿಗಳು ಐಸಿಸಿ ಅಧ್ಯಕ್ಷರನ್ನ ಬೊಬ್ಬೆ ಹೊಡೆಯೋ ಮೂಲಕ ಕಾಲೆಳೆಯೋ ಕೆಲಸವನ್ನ ಮಾಡ್ತಾರೆ. ಈ ಘಟನೆಗಳಿಂದ ಭಾರತ ಹಾಗೆ ಪಾಕ್ ನಡುವಿನ ಕ್ರಿಕೆಟ್ ಸಂಬಂಧ ಇನ್ನಷ್ಟು ಹದಗೆಟ್ಟಿರೋ ಹಾಗೇನೆ ಕಾಣಿಸೋದು. ಸೊ ಮುಂಬರೋ ದಿನಗಳಲ್ಲಿ ಎರಡೂ ತಂಡಗಳ ನಡುವಿನ ವ್ಯತ್ಯಾಸಗಳು ಇದೇ ರೀತಿಯಾಗಿ ಮುಂದುವರಿಯುತ್ತೆ ಅನ್ನೋದಕ್ಕೆ ಇದು ಸೂಚನೆ ಅಂತ ಹೇಳ್ಬೋದು. ಸೊ ನಮ್ ಜೊತೆ ಕೈಕುಲ್ಕದೆ ಇರೋದು ಹಾಗೆ ನಖ್ವಿ ಅವರಿಂದ ಟ್ರೋಫಿಯನ್ನ ಪಡೆಯದೇ ಇರೋದು ನಮ್ಮನ್ನ ಅಗೌರವ ಮಾಡ್ತಾ ಇರೋದು ಮಾತ್ರ ಅಲ್ಲ, ಕ್ರಿಕೆಟ್ ಕ್ರೀಡೆಯನ್ನು ಕೂಡ ಅವಮಾನ ಮಾಡ್ತಿದ್ದಾರೆ, ಅಗೌರವ ತೋರಿಸ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ಬೇರೆ ತಂಡಗಳು ಕೂಡ ಇದನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡಿದ್ರೆ ಏನಾಗುತ್ತೆ? ಕ್ರಿಕೆಟಿಗರು ಮಾದರಿಯಾಗಿರ್ಬೇಕು. ಮೈದಾನದಲ್ಲಿ ಈ ರೀತಿ ನಡವಳಿಕೆಯನ್ನ ನೋಡಿ ಮಕ್ಕಳು ಏನ್ ಕಲಿತಾರೆ? ಈ ಟೂರ್ನಮೆಂಟ್ ನಲ್ಲಿ ಏನೇ ನಡೆದ್ರು ಅದು ತುಂಬಾ ಕೆಟ್ಟದಾಗಿತ್ತು ಅಂತ ಪಾಕ್ ನಾಯಕ Salman Ali Agha ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಪಾಕಿಸ್ತಾನ ಯಾಕೆ ಪತ್ರಿಕಾಗೋಷ್ಠಿಯನ್ನ ತಪ್ಪಿಸ್ಕೊಳ್ತು ಅಂತ ಕೇಳಿದ್ದಕ್ಕೆ ಆಘಾ ಮತ್ತೊಮ್ಮೆ ಭಾರತದ ಮೇಲೇನೆ ಬ್ಲೇಮ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದೆಲ್ಲವನ್ನ ಶುರು ಮಾಡಿದ್ದು SuryaKumar Yadav ಅವರ ತಂಡ ಅಂತ ಹೇಳ್ತಾರೆ. ಇದನ್ನ ಯಾರ್ ಶುರು ಮಾಡಿದ್ರು ಅಂತ ನಮಗ್ ಹೇಳ್ತಾ ಇದ್ದೀರಾ? ಶೇಕ್ ಹ್ಯಾಂಡ್ ಅನ್ನ ಮಾಡ್ಲಿಲ್ಲ, ಇದ್ ಸರಿನಾ? ಹಾಗೇನೆ ನಖ್ವಿ ಅವರಿಂದ ಟ್ರೋಫಿಯನ್ನ ಪಡೆಯೋದಕ್ಕೂ ಕೂಡ ರಿಜೆಕ್ಟ್ ಮಾಡಿದ್ರು, ಇದ್ ಸರಿನಾ? ಇದನ್ನೆಲ್ಲ ಶುರು ಮಾಡಿದ ತಂಡಕ್ಕೆ ನೀವು ಈ ಪ್ರಶ್ನೆಯನ್ನ ಕೇಳ್ಬೇಕು, ನಮ್ಮನ್ನಲ್ಲ ಅಂತ ಆಘಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದಕ್ಕೆಲ್ಲ ಪಾಕಿಸ್ತಾನದ ದುರ್ವರ್ತನೆಯೇ ಕಾರಣ ಅನ್ನೋದನ್ನ ಇಲ್ಲಿ ನಾವು ಮರೆಯೋ ಹಾಗಿಲ್ಲ. ಯಾಕೆಂದ್ರೆ ಆಗ್ಲೇ ಹೇಳ್ದ ಹಾಗೆ, ಜೊತೆಗೆ ನೀವು ಕೂಡ ಪ್ರತಿಯೊಂದು ಮ್ಯಾಚ್ ಅನ್ನ ನೋಡಿರ್ತೀರಾ, ಪಾಕಿಸ್ತಾನದ ವರ್ತನೆ ಯಾವ ರೀತಿಯಾಗಿತ್ತು, ಇದೆಲ್ಲವೂ ಕೂಡ ನಿಮ್ಮ ಕಣ್ಮುಂದೆ ಇದೆ. ಸೊ ಪಾಕಿಸ್ತಾನ ಕೆಣಕಿದ್ದಕ್ಕೇನೆ ಇಲ್ಲಿ ಭಾರತದ ಆಟಗಾರರು ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ ಅಷ್ಟೇ.
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅನ್ನೋ ರೀತಿಯಲ್ಲಿ SuryaKumar Yadav ಟೀಮ್ ಪಾಕಿಸ್ತಾನಕ್ಕೆ ತಿರುಗೇಟನ್ನ ಕೊಟ್ಟಿರೋದು. ಸೊ ಇಲ್ಲಿ ಪಾಕಿಸ್ತಾನಕ್ಕೆ ನಿಜಕ್ಕೂ ಸೂರ್ಯಾಸ್ತ ಅಂತ ಹೇಳ್ಬೋದು, ಅಪಮಾನಕ್ಕೆ ಅಪಮಾನ ಅಂತಾನು ಕರಿಬೋದು. ಇದಕ್ಕಿಂತ ಇನ್ನೇನ್ ಬೇಕು? ಕ್ರೀಡಾ ಸ್ಫೂರ್ತಿಗಿಂತ ದೇಶದ ಘನತೆ ಮುಖ್ಯ ಅಂತ ಕೂಡ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರ್ ಏನೇ ಹೇಳಿ ಟೀಮ್ ಇಂಡಿಯಾ ಮಾಡಿದ್ದು ಸರಿಯಾಗೇ ಇದೆ. ಆಡಬಾರ್ದಾಗಿತ್ತು, ಆದ್ರೆ ಆಡಿದೀವಿ, ಆಡ್ ಗೆದ್ದು ತೋರ್ಸಿದೀವಿ. ಅಷ್ಟೇ ಅಲ್ಲ, ಏಷ್ಯಾ ಕಪ್ ಚಾಂಪಿಯನ್ ಕೂಡ ಆಗಿದ್ದೀವಿ. ಆದ್ರೆ ಏಷ್ಯಾ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷರ ಕೈಯಿಂದ ಟ್ರೋಫಿಯನ್ನ ತಗೊಂಡಿಲ್ಲ. ಇದು ನಿರೀಕ್ಷೆ ಮಾಡಿದ್ದೆ, ಯಾಕಂದ್ರೆ ಇದು ನವಭಾರತ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಅಷ್ಟಕ್ಕೂ ರವಿಶಾಸ್ತ್ರಿಗೂ ಕೂಡ ಅವಮಾನ ಮಾಡಿದ್ರಲ್ವಾ, ಮೈದಾನದಲ್ಲಿ ಭಾರತೀಯ ಸೇನೆಗೂ ಕೂಡ ಅವಮಾನ ಮಾಡಿದ್ರಲ್ವಾ. ದೇಶದ ವಿಷಯ ಅಂತ ಬಂದ್ರೆ ಅಖಾಡ ಯಾವುದೇ ಇರ್ಲಿ ತಲೆಬಾಗೋ ಪ್ರಶ್ನೆಯೇ ಇಲ್ಲ ಅನ್ನೋ ಸಂದೇಶವನ್ನ SuryaKumar Yadav ತಮ್ಮ ನಡೆ ನುಡಿ ಮೂಲಕ ತೋರಿಸಿದ್ದಾರೆ. ಟ್ರೋಫಿ ತಗೊಂಡಿಲ್ಲ ಅಂದ್ರೆ ಏನಾಯ್ತು? ಕ್ರಿಕೆಟ್ ಚರಿತ್ರೆಯ ಪುಟದಲ್ಲಿ ಗೆಲುವು ದಾಖಲಾಯ್ತಲ್ವಾ, ಅಷ್ಟು ಸಾಕು. ಅವರ ಕೈಯಿಂದ ಟ್ರೋಫಿ ತೆಗೆದುಕೊಳ್ಳೋ ಅನಿವಾರ್ಯತೆ ಅಂತೂ ನಮಗಿಲ್ಲ ಅನ್ನೋದನ್ನ ಸೂರ್ಯಕುಮಾರ್ ತೋರಿಸಿದ್ದಾರೆ. ಇದು ಪಾಕ್ ಅಂದ್ಕೊಂಡ ಹಾಗೆ ಆರು ಸೊನ್ನೆ ಅಲ್ಲ, ವರ್ಲ್ಡ್ ಕ್ರಿಕೆಟ್ ಟೀಮ್ಗೆ ಇಂಡಿಯಾ ಕೊಟ್ಟಿರೋ ವಿಟ್ನೆಸ್ ಅಂದ್ರೆ ಏಳು ಸೊನ್ನೆ. ಇನ್ನಾದ್ರೂ ಕೂಡ ಪಾಕಿಸ್ತಾನ ಅರ್ಥ ಮಾಡ್ಕೊಳ್ಬೇಕು. ಕಾಲ್ ಕೆರ್ಕೊಂಡು ಜಗಳಕ್ ಬಂದ್ರೂನು, ಮಾತಿನ ಬಾಣ ಬಿಟ್ರು ಕೂಡ, ಮೈದಾನದಲ್ಲಿ ಏನೇನೋ ಸನ್ನೆಗಳನ್ನ ಮಾಡಿದ್ರು ಕೂಡ ಅದು no use. At least team India ವಿರುದ್ಧ ಈ ರೀತಿ ಸ್ಪರ್ಧೆ ಕೊಟ್ಟಿರೋದಕ್ಕೆ ಪಾಕಿಸ್ತಾನದ ಆಟಕ್ಕೊಂದು ಸಲಾಂ ಹೇಳಲೇಬೇಕು. ಯಾಕಂದ್ರೆ ಜಿದ್ದಿನಿಂದ ಆಟ ಆಡೋದು ನಿಮ್ಮ ರಕ್ತದಲ್ಲೇ ಇದೆ. ನಿಮ್ಮ ಕೆಚ್ಚೆದೆಯ ಆಟವನ್ನ ಇಲ್ಲಿ ಮನಸಾರೆ ಕೊಂಡಾಡ್ಲೇಬೇಕು. ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಹಾಗೆ ಯಾವುದೇ ಮತ್ಸರ ಕೂಡ ಇಲ್ಲ. ಫೈನಲ್ ಮ್ಯಾಚ್ಗೆ ನಿಜವಾಗೂ ಕೂಡ ರಂಗು ತಂದಿರೋ ನಿಮ್ಮ ಹೋರಾಟ ಯಾವಾಗ್ಲೂ ನೆನಪಲ್ಲಿ ಇದ್ದೇ ಇರುತ್ತೆ. ಸೊ ಬ್ಯಾಡ್ ಲಕ್ ಅಂತಂದ್ರೆ ನೀವ್ ಸೋತಿರೋದು. ಟೀಮ್ ಇಂಡಿಯಾವನ್ನ ಸೋಲಿಸ್ತೀವಿ ಅನ್ನೋ ನಿಮ್ಮ ಭ್ರಮೆ ಮಾತ್ರ ವರ್ಕೌಟ್ ಆಗ್ಲಿಲ್ಲ ಅಷ್ಟೇ. ಸೊ ಹಾಗೆ ಟೀಮ್ ಇಂಡಿಯಾಗೂ ಕೂಡ ಮ್ಯಾಚ್ ಒಂದು ಪಾಠ ಅಂತ ಕನ್ಸಿಡರ್ ಮಾಡ್ಬೇಕು. ಅತಿಯಾದ ಆತ್ಮವಿಶ್ವಾಸ ಕೂಡ ಅಷ್ಟೊಂದು ಒಳ್ಳೇದಲ್ಲ. ಯಾರನ್ನು ಕೂಡ ಅಂಡರ್ ಎಸ್ಟಿಮೇಟ್ ಮಾಡೋದಕ್ಕೆ ಹೋಗ್ಬಾರ್ದು. ಅದರಲ್ಲೂ ಪಾಕಿಸ್ತಾನ ತಂಡವನ್ನ ಧೂಳಿನಿಂದ ಫಿನಿಕ್ಸ್ ರೀತಿಯಲ್ಲಿ ಮೇಲೆದ್ದು ಬರೋ ತಾಕತ್ತು ಆ ಟೀಮ್ಗಿರೋ ಪರಂಪರೆ. ಅದು ಸಾವಿರದ ಒಂಬೈನೂರ ತೊಂಬತ್ತೆರಡರ ವರ್ಲ್ಡ್ ಕಪ್, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವರ್ಲ್ಡ್ ಕಪ್, ಹೀಗೆ ಸುಮಾರು ಪಂದ್ಯಗಳಲ್ಲಿ ಸಾಬೀತು ಮಾಡಿದೆ. ಸೊ ಕೊನೆದಾಗಿ ಟೀಮ್ ಇಂಡಿಯಾ ಗೆದ್ದು ಮರ್ಯಾದೆಯನ್ನಂತೂ ಉಳಿಸ್ಕೊಂಡಿದೆ, ಅದೇ ಖುಷಿಯ ವಿಚಾರ. ತನ್ನನ್ನೇ ಕೊಚ್ಕೊಂಡು ಮೆರೆದಾಡಿದ ಪಾಕ್ ಮುಖಭಂಗವನ್ನ ಅನುಭವಿಸಿದೆ. ಭಾರತದಲ್ಲಿ ನವರಾತ್ರಿಯ ಜೊತೆಗೆ ಗೆಲುವಿನ ಸಂಭ್ರಮ ಕೂಡ ಡಬಲ್ ಆಗಿದೆ. ಪಾಕಿಸ್ತಾನದಲ್ಲಿ ಮತ್ತೊಮ್ಮೆ ಈಗ ಶೋಕ ಸಾಗರ. ಯಾಕಂದ್ರೆ ಇದು ನವಭಾರತದ ಯಂಗ್ ಇಂಡಿಯಾ. ಅಪ್ಡೇಟ್ ಆಗಿಲ್ಲ ಅಂತ ಅಂದ್ರೆ ಇಂಡಿಯಾವನ್ನ ಸೋಲ್ಸೋದು ಮಾತ್ರ ಅಸಾಧ್ಯ. ಯಾಕಂದ್ರೆ ಇಲ್ಲಿ ಕ್ರಿಕೆಟ್ ಅಂದ್ರೆ ಜೆಂಟಲ್ಮೆನ್ ಗೇಮ್ ಅಂತ ಹೇಳ್ತಾರೆ. ಇಲ್ಲಿ ಗೆಲುವು ಸೋಲು ಕಾಮನ್. ಆಟಗಾರರಿಗೆ ಸಂಭ್ರಮಿಸೋ ಹಕ್ಕಂತೂ ಇದ್ದೇ ಇದೆ. ಆದ್ರೆ ಅದು ಎದುರಾಳಿಯ ಗೌರವಕ್ಕೆ ಧಕ್ಕೆ ಆಗ್ಬಾರ್ದು ಅನ್ನೋದು ಕೂಡ ಅಷ್ಟೇ ಸತ್ಯ.
SuryaKumar Yadav ಅವರ ಕೃತ್ಯವನ್ನ ನಾವು ಯಾವ ದೃಷ್ಟಿಯಿಂದ ನೋಡ್ತೀವಿ ಅನ್ನೋದ್ರ ಮೇಲೆ ಅದು ಸರಿನಾ ತಪ್ಪಾ ಅನ್ನೋದು ಡಿಸೈಡ್ ಆಗತ್ತೆ, ಡಿಪೆಂಡ್ ಕೂಡ ಆಗತ್ತೆ. ಸೊ ಸೂರ್ಯಕುಮಾರ್ ಅವರ ನಡೆ ಬಗ್ಗೆ, ಟೀಮ್ ಇಂಡಿಯಾ ತೆಗೆದುಕೊಂಡಿರೋ ಸ್ಟ್ಯಾಂಡ್ ಬಗ್ಗೆ, ಹಾಗೆ ಪಾಕಿಸ್ತಾನ ಏನೇನೆಲ್ಲ ಆರೋಪ ಮಾಡ್ತಾ ಇದೆ SuryaKumar Yadav ಅವರ ಮೇಲೆ, ನಮ್ಮ ಟೀಮ್ ಇಂಡಿಯಾ ಮೇಲೆ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.